ಇನ್ನೊಮ್ಮೆ ಸ್ವಾಗತ. ಇವತ್ತೊಂದು ಹೊಸ ವಿಡಿಯೋ ಮಾಡಬೇಕಂತ ಇದ್ದೇನೆ. ಅದು ವಿಷಯ ಏನಂದರೆ, ಸುಡುಮಣ್ಣು ಹಾಕೋದು ಹೇಗೆ ಅಂತ. ನಾನು ನನ್ನ ತೋಟಕ್ಕೆ ಸುಡುಮಣ್ಣು ಮಾಡಬೇಕಂತ ಇದ್ದೇನೆ. ಯಾಕೆ ಅಂದರೆ ಇನ್ನು ಮಳೆಗಾಲ ಬರಲಿಕ್ಕೆ ಇನ್ನೂ ಸ್ವಲ್ಪ ದಿವಸ ಇದೆ. ಅಷ್ಟರೊಳಗೆ ಸುಡುಮಣ್ಣು ಮಾಡಿ ಅದು ಬುಡಕ್ಕೆ ಹಾಕಿದರೆ ತುಂಬ ಫಲವತ್ತತೆ ಆಗಿರ್ತದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸುಡುಮಣ್ಣು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇನೆ. ನೋಡಿ, ನಾನು ಸುಡುಮಣ್ಣು ಮಾಡಿ ಮೇಲ್ಗಡೆ ಇದೆ ನೋಡಿ, ಎಲ್ಲ ರೆಡಿ ಮಾಡಿದ್ದೇನೆ ನೋಡಿ. ಇದೆ ಸುಡುಮಣ್ಣಿನ ಗುಡ್ಡೆ ನೋಡಿ. ಎಲ್ಲ ಮಣ್ಣು ಮತ್ತು ಈ ಸಣ್ಣ ಸಣ್ಣ ಸೌದೆ ಕೋಲುಗಳಿದೆಯಲ್ಲ ಅದು, ಮತ್ತು ಸೊಪ್ಪು ಇದೆ, ಎಲ್ಲ ನ್ಯಾಚುರಲ್ ಆಗಿ ಎಲ್ಲ ಮರದ ಸಣ್ಣ ಸಣ್ಣ ಪೀಸ್ಗಳು ಮತ್ತು ಎಲೆಗಳು ಮತ್ತು ಸಣ್ಣ ಸಣ್ಣ ಕೋಲುಗಳು ಎಲ್ಲ ವೇಸ್ಟೇಜ್ ಇದೆಯಲ್ಲ ಅದನ್ನೆಲ್ಲ ಹಾಕಿ ಮಧ್ಯ ಅದ್ರ ಮೇಲೆ ಮಣ್ಣು ಹಾಕಿ ಎಲ್ಲ ಗುಡ್ಡೆ ಹಾಗೆ ಮಾಡಿ ರೆಡಿ ಮಾಡಿದ್ದು. ಇನ್ನು ನಾಳೆ ಅದಕ್ಕೆ ಬೆಳಿಗ್ಗೆ ಬೇಗ ಬೆಂಕಿ ಕೊಟ್ಟು ಮಣ್ಣನ್ನು ಸುಡುವುದು. ಈ ಸುಡೋದ್ರಿಂದ ಮಣ್ಣು ತುಂಬ ಫಲವತ್ತತೆ ಆಗ್ತದಂತೆ. ಅದರಲ್ಲಿ ಕಾರ್ಬನ್ ಅಂಶ ತುಂಬ ಜಾಸ್ತಿ ಆಗ್ತದಂತ ನಾನು ಓದಿದ ನೆನಪು. ಅದಕ್ಕೆ ಈ ಸರ್ತಿ ನಾನು ಇದೊಂದು ಪ್ರಯತ್ನ ಮಾಡೋಣ ಅಂತ ಇದ್ದೇನೆ. ನೋಡಿ, ಈ ಥರ ಸುಡುಮಣ್ಣು ಮಾಡುವ ರೀತಿ ಇದು. ಅಂದರೆ ನನಗೆ ಸ್ವಲ್ಪ ಜಾಸ್ತಿ ಇಲ್ಲಿ ತೆಂಗಿನ ಸಸಿಗಳಿಲ್ಲ, ಒಂದು 100-125 ಇದೆ. ಅದಕ್ಕೆ ಒಂದು 50 ಹೆಡಿಗೆ ಮಣ್ಣನ್ನು ಹಾಕಿದ್ದೇನೆ, 50 ಬುಟ್ಟಿ. ಮತ್ತು ಎಲ್ಲ ಸೊಪ್ಪು, ಸೌದೆ ಚಪ್ಪು ಇಂಥದನ್ನೆಲ್ಲ ಮಿಕ್ಸ್ ಮಾಡಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇನೆ. ಬೇರೆ ಬೇರೆ ಲೇಯರಲ್ಲಿ ಹತ್ತು ಹತ್ತು ಬುಟ್ಟಿ ಮಣ್ಣು ಹಾಕಿದ ನಂತರ ಪುನಃ ಈ ಸೊಪ್ಪು ಮತ್ತು ಈ ಚಪ್ಪು ಇಂಥದನ್ನೆಲ್ಲ ಹಾಕಿ ನಂತರ ಹಾಗೆ ಹತ್ತತ್ತು ಗಿಡ ಇದಕ್ಕೆ ಹಾಕ್ತಾ ಹೋಗಿ ಮತ್ತು ಮೇಲುಗಡೆ ಫುಲ್ಲು ಮುಚ್ಚಿಬಿಟ್ಟಿದ್ದು ಸೌದೆ ಈ ಸಣ್ಣ ಸಣ್ಣ ಮರದ ತುಂಡುಗಳಿಂದ. ಇನ್ನು ನಾಡ್ದು ಬಂದು ಇದಕ್ಕೆ ಬೆಂಕಿ ಕೊಡಬೇಕು. ಅದಕ್ಕೆ ನಿಮಗೆ ನಾನು ಇದನ್ನು ಇದೇ ವಿಡಿಯೋದಲ್ಲಿ ಮುಂದುವರಿಸಿ ನಿಮಗೆ ಅದರ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ ಹೇಗೆ ಹೇಗೆ ಆಯಿತಂತ. ಆಯಿತಾ?